ಏಯ್ ಬಿಡು ಬಿಡು, ಸಾಕು ಸಾಕು, ಏಯ್ ಬಿಡು ಸಾಕು.
ಕಾಲು ಕಾಲು ಕಲ್ಲಿಗೆ ಸಿಕ್ಕಿ
ಕಲ್ಲಿಗೆ ಸಿಕ್ಕಿ.
ಏನಾಯಿತು?
ಓ ಓ ಬಿಡು ಮೆತ್ತಿಗೆ. ಏಯ್ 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 ಜೋರು, ಏಯ್ ಬಿಡು ಬಿಡು. ಆ ಏಯ್ ಜೋರಾಗಿ ಮಾಡ್ಬೇಡ.
ಆ್ಯಕ್ಚುಲಿ ಏನಾಯಿತು ಅಂದರೆ, ನಮ್ಮ ಲೇಔಟಲ್ಲಿ ಯಾರಿಗೋ ಪಾಪ ಮನೆ ಕಟ್ತಿದ್ದಾರೆ. ಆ ಕೆಲಸದವ್ರಿಗೆ ಪಿಟ್ಸ್ ಬಂದ್ಬಿಟ್ಟಿದೆ.
ಕೆಲಸದಲ್ಲಿ ಒಬ್ಬ ಹುಡುಗನ್ಗೆ
ಏನೊಂದು ಐದಾರು ಜನ ಇಟ್ಕೊಂಬಿಟ್ಟವ್ರನ್ನ ಗಟ್ಟಿಗೆ. ಅವನು ಕಿರ್ಚ್ತಾವನಂದರೆ ಹಂಗಿಂಗೆಲ್ಲ ಕಿರ್ಚ್ತಾ ಇರೋದು. ಆಮೇಲೆ ಹೋಗಿ ನೋಡಿದ್ವಿ. ನೋಡಿದ್ಮೇಲೆ ಯಾವಾಗ ಗೊತ್ತಾಯಿತು ಪಿಟ್ಸು ಅಂದ್ಬಿಟ್ಟು. ಸೊ ಕಾಲು ಇಳಿದು ಬರ್ಬೇಕಾದ್ರೆ ಅರ್ಜುನ್ಗೆ ಇಷ್ಟು ದಪ್ಪದ ಕಾಲು ಸಿಮೆಂಟ್ ಕಲ್ಲು ತಪಾರ ಅಂದ್ಬಿಟ್ಟು
ಸಿಮೆಂಟ್ ಕಲ್ಲು ಇಷ್ಟು ದಪ್ಪದ ಕಾಲು ಕಾಲ ಮೇಲೆ ಬಿತ್ತಂತೆ.
ಕಲ್ಲು ಬಿತ್ತು ಕಾಲ ಮೇಲೆ. ನೋಡಿ, ಇಲ್ದಿರ ಇದು ಬಿಟ್ಕೊಂಡಂಗೆ ಆಯಿತು ಹೋಗಿ.
ಜೈ ಬೇಡ ಸಾಕ್ಬಿಡು. ಓಹ್
ಹಂಗೆ ಮಾಡಿದ್ರೆ ನೋವಾಗುತ್ತೆ ಘಾಟಿ.
ಬಂಗಾರಿ ಏನಾಗಿಲ್ಲ ಬಂಗಾರಿ, ನೋಡು ಬಂಗಾರಿ. ಹಾಂ ಇವನು ಸಾಕು.
ಸೊ ಎಲ್ಲರೂ ಹಚ್ಚಿ ಏನಿದು
ಅವನು ಸಾವ್ತಾನೆ.
ಜಂಡು ಬಾಂಬ್ ಹಚ್ತವನೆ.
ಇಲ್ಲ ಮರ್ತೋಲ ಹಚ್ಚಿ
ಓ ಮ್ಯಾಥಿಯನ್ ಮ್ಯಾಥಿಯೋನಾಜಿಸ್ ನಾಜೆಸಿಕ್
ಅದು ಹಚ್ಚಿ ನೋವು ಬೇಗ ಹೋಗ್ಬಿಡುತ್ತೆ.
ಮಾಲ್ಟೆನೋಜಸ್ ಮಾಲ್ಟೆನೋಜಸಿಕ್.
ಏನಪ್ಪ ನಿನಗೆ ಇದು ಆಗ್ತಿಲ್ಲ ತಾನೆ?
ಆ ಇದು ಕಣ್ಣು ಕಾಣುತ್ತಿಲ್ಲ ನೀಟಾಗಿ.
ಏ ಸುಮ್ ಕೂತ್ಕೊಳ್ಳ, ಏನಾಗಲ್ಲ.
ಮಾರ್ಟೆನೋಜೆಸಿಕ್ ಹಚ್ಚಿ ನೋವು ಜಾಸ್ತಿ ಮಾಡ್ಕೊಳ್ಳಿ.
ಏ ಪಿಟ್ಸ್ ಬಂದ್ಬಿಟ್ಟು ಪಾಪ ಅವನು ಹೆಂಗೆ ಆಡ್ತಿದ್ದ.
ನನಗೆ ಅಪ್ಪ ಅದು ನೋಡೇ ತಲೆ ಸುತ್ತಂಗಾಗೋಯ್ತು ಅವ್ನು ಆಡೋದು ನೋಡಿ ಪಾಪಚ್ಚೆ. ಅದು ಮೂರು ಮೂರು ಸತಿ ಕಂಟಿನ್ಯೂಸ್ ಆಗಿ ಮೂರನೇ ಸತಿ ಪಿಡ್ಸೋನ್ಗೆ ನಿಲ್ತಾನೆ ಬಿಡ್ತಾನೆ ಇಲ್ಲ. ಸಾಕು
ಅದಕ್ಕೆ ಅವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು.
ಸಾಕೇ ಸಾಕು ಬಿಡು, ಏ ಸಾಕು.
ಕಬ್ಬಣ ಕೊಡ್ಬೇಕು ಅವ್ರ ಕೈಗೆ.
ಈ ನೋವಲ್ಲಿ ಈಗ ಡ್ಯಾನ್ಸ್ ಬೇರೆ ಮಾಡಬೇಕು ನಾನು.
ಕಬ್ಬಣ ಕೊಟ್ಟು ಇಟ್ಕೊಂಡಿದ್ರು. ಹ್ಞೂ
ಹ್ಞೂ, ಡ್ಯಾನ್ಸ್ ಬೇರೆ ಮಾಡ್ತಾನೆ, ಡ್ಯಾನ್ಸ್.
ನೋಡಿ ಈ ಥರ ಮಾಡ್ಕೊಂಡಿದ್ದಾನೆ.
ಸೊ ಈ ನೋವಲ್ಲಿ ಈಗ ಡ್ಯಾನ್ಸ್ ಮಾಡಬೇಕು ಯೋಚನೆ. ಅಮ್ಮ ಇಷ್ಟೆಲ್ಲ ಸುಸ್ತಿ ಯಾಕಾಗಿದ್ದೀವಿ ಅಂದರೆ ಈ ಮೂಟೆ
ಕೈಯೆಲ್ಲ ರೆಡ್ ಆಗ್ಬಿಟ್ಟೈತೆ ಫುಲ್ ಸುಸ್ತು.
ಏನಂದರೆ ಮಣ್ಣು ಒದ್ದೆ ಆಗ್ಬಿಟ್ಟಿದೆ, ಅದಕ್ಕೆ ವೆಯ್ಟು ಅರವತ್ತು ಕೆ ಜಿ ಡೌಟು.
ಏ ಐತೋ ಏನು ಅರವತ್ತಿದ್ದು ಅಕ್ಕಿ ಎಲ್ಲ ಮಣ್ಣಿದು.
ಅದೇ ಅದೇ ಮಣ್ಣು.
ಇಪ್ಪತ್ತೈದು ಕೆ ಜಿ ಆರಾಮಾಗಿ ಎತ್ತುತ್ತೀನಿ ನಾನು.
ಹಾಂ ಇಪ್ಪತ್ತೈದು ಕೆ ಜಿದೆಲ್ಲ ಅಕ್ಕಿ ಮೂಟೆ ನಾವು ಹಂಗೆ ಎತ್ಕೊಂಬಂದು ಎತ್ಕೊಂಬಂದು ಹಾಕ್ಬಿಡ್ತೀವಿ. ಬಟ್ ಹೆವಿ ವೆಯ್ಟ್ ಅಂದರೆ ಹೆವಿ ವೆಯ್ಟು,
ಅಲ್ಲಿಂದ ಎತ್ಕೊಂಬಂದು ಒಂಥರ ಏನು ಸ್ವಾಧೀನ.
ಕೈ ಸ್ವಾಧೀನ ಇಲ್ದಂಗೆ ಆಗ್ಬಿಡುತ್ತೆ. ಹೌದು. ಸೊ ಈಗ ಪಾಟ್ ಏನಕ್ಕೆ ಅಂದರೆ ನೋಡಿ, ಇದೆಲ್ಲ ಬಟ್ಟೆ ಒಗೆದು ಒಣಗಾಕಿರೋದು. ಇಲ್ಲಿ ನೋಡಿ ಗಿಡಗಳೆಲ್ಲ ದೊಡ್ಡದಾಗಿದೆ. ಇದು ನೋಡಿ ಟೊಮೆಟೊ ಗಿಡ. ಸೊ ಇದು ಹೂವು ಬಿಟ್ಟಿದೆ ಮತ್ತು ಅದು ಹೂವು ಬಿಟ್ಟಿದೆ. ಇದೆಲ್ಲ ಈಗ ಚೇಂಜ್ ಮಾಡಬೇಕು, ಅಂದರೆ ಬೇರೆ ಪಾರ್ಟ್ಸ್ಗೆ ಹಾಕಬೇಕು. ಅದಕ್ಕೆ ಈಗ ಇಲ್ಲಿ ಇದಕ್ಕೂ ಒಂದು ಮಣ್ಣು ಹಾಕಿ ಮತ್ತೆ ಪಾಟ್ ಇದೆ.
ಎರಡು ಪಾರ್ಟ್ ತಂದ್ವಿ. ಅದಕ್ಕೆ ಅದೇನೋ ಇವಾಗ ಅದೆಲ್ಲ ತೆಗೆದು ಹಾಕ್ಬೇಕಂತೆ.
ಏನ ಅದೇ ಆ ಗಿಡ ಎಲ್ಲ ಅದು ಅಮ್ಮ ಬಂದು ಮಾಡ್ಕೊ ನೋಡ್ಕೊಳ್ಳುತ್ತೆ.
ಅದು ಹ್ಞೂ ಅಮ್ಮ ಬಂದು ಮಾಡು.
ನಮ್ಮ ಡ್ಯೂಟಿ ಏನಂದರೆ ಈಗ ಮಣ್ಣು ತುಂಬಿಸಿಡ್ಬೇಕು ಅಮ್ಮ ಬರೋಷ್ಟೊಳಗೆ. ಸೊ ಅದಕ್ಕೆ ಈಗ ತುಂಬಿಸ್ಬೇಕಾದ್ರೆ ತೋರಿಸ್ತೀನಿ ಬಿಡಿ.
ಇದು ನೋಡಿ ಉಪಯೋಗಕ್ಕೆ ಬಂತು ಇವತ್ತು.
ಸೊ ಇದ್ರ ಲಿಂಕು ಹಳೆ ವಿಡಿಯೋದಲ್ಲಿ ಒಂದ್ಸತಿ ಹಾಕಿದೀವಿ. ಸೊ ಮತ್ತೆ ಬೇಕು ಅಂದ್ರೆ ಮತ್ತೆ ಈ ವಿಡಿಯೋದಲ್ಲಿ ಹಾಕ್ತೀವಿ. ಸೊ
ಬಂದಾಳೋ ಬಂದಾಳೋ ಬಿಂಕದ ಸಿಂಗಾರಿ ಡಿಸ್ಕನ್ ಡಿಸ್ಕನ್ ಡಿಸ್ಕನ್.
ಇನ್ನೂ ಹಾಕೇ ಇಲ್ವಲ್ಲ ಮಣ್ಣು.
ಏನ ಸುಂದ್ರ ಮೋ ನೋಡಲ್ಲಿ
ಎತ್ಕೊಂಬರಕ್ಕೆ ಎಷ್ಟು ಸಾಕಾಯ್ತು ಗೊತ್ತಾ?
ಹ್ಞೂ ಆಯ್ತು, ಸುಮ್ಮನೆ.
ಎತ್ಕೊಂಬಿಡಮ್ಮ ಹೋಗ್ಲಿ.
ಒಂದೇನಾ ತಂದಿರೋದು? ಇನ್ನೊಂದಿಲ್ಲ.
ಅಲ್ಲೊಂದಲ್ಲ, ಅಲ್ಲೊಂದು ಇಲ್ಲಿ
ಅಲ್ಲ ಅಲ್ಲ, ಮಣ್ಣು
ಅಲ್ಲೊಂದು ಐತಲ್ಲ ಇಲ್ಲಿ
ಏನಪ್ಪ?
ನೋಡ್ದನ ಇಲ್ಲಿ
ನೋಡಮ್ಮ.
ಹ್ಮ್
ಅದೇನಮ್ಮ ಅದು?
ಟೊಮಾಟೊ ಗಿಡ.
ಮ ಎತ್ಕೊಳಮ್ಮ ಹೋಗ್ಲಿ ಅವನ್ನ.
ಬದ್ನೆಕಾಯಿ ಗಿಡ ಅಲ್ವಾ ಅದು?
ಅಯ್ಯೋ ಆಗಲ್ಲ ಕಣ. ಅಯ್ಯೋ ಹೆಂಗ್ ಆಡ್ತಾನೆ ನೋಡಿ ಇವನು.
ಏನಮ್ಮ ಬದ್ನೆಕಾಯಿ ಗಿಡ ಅಲ್ವಾ ಅದು?
ಹ್ಞೂ ಎತ್ಕೊ ಎತ್ಕೊ ಅಂತ ಎಷ್ಟು ಡ್ರಾಮಾ ಆಡ್ತಾನೆ ನೋಡಿ ಇವನು.
ಅದು ಈಗ ಬಂದಲ್ಲ.
ಎತ್ಕೊ ತಪ್ಕೋತವನೆ
ಓ ಅಲ್ಲಿ ನೋಡಪ್ಪ ಹೆಂಗ್ ಮಲ್ಗೈತೆ.
ಓ ಬಂಗಾರ, ಓ ಶಡಿ ಕಡ ಬಂಗಾರ.
ಎಲ್ಲ ತಪ್ಕೊಂತ ಇರೋದು. ಸರಿ. ಓಹೋ ಓಹೋ ಮುತ್ತು ಕೊಡ್ತಾ ಇರೋದು.
ಹ್ಮ್
ಅಯ್ಯೋ ಅಯ್ಯೋ ಬೋಳಿ ಮಗನೇ.
ಲವ್ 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 ಜಾಸ್ತಿ ಅಮ್ಮನ ಮೇಲೆ, ಅಮ್ಮನ ಮೇಲೆ.
ಅಮ್ಮನ ಮಗ ಅವನು
ಹ್ಞೂ ಇವಾಗ ಅಷ್ಟೇ. ಇವಾಗ ನೋಡಿ ಇಳಿಸಿದ್ರೆ ಇಳು ಇಳಿಯಪ್ಪ ಜಾಣ, ಇನ್ನು ಸಾಕು.
ಹ್ಮ್ ಒಂದ್ಸತಿ ಎತ್ಕೊಂಬಿಡ್ಬೇಕಷ್ಟೆ.
ಹ್ಞೂ ಇಳಿಸ್ಬಿಟ್ರೆ ಸುಮ್ಮನೆ ಆಗ್ತಾನೆ
ಹ್ಮ್ ಅಷ್ಟೆ.
ಬಂದಾಗ ಎತ್ಕೊಬೇಕು ಅವನು, ನಮ್ಮ ಮುದ್ದಿಸ್ಬೇಕು.
ಅಷ್ಟೇ.
ಅವನಿಗೆ ಅಟೆಕ್ಷನ್ ಅಟೆನ್ಷನ್ ಕೊಡಲಿಲ್ಲ ಅಂದರೆ ಅಷ್ಟೇ ಅವನು ಹಂಗೆ. ಮಣ್ಣು ನೋಡಿ ಸಕ್ಕತ್ತಾಯ್ತಲ್ಲ ಅದು.
ಹ್ಮ್ ಮಣ್ಣು ಚೆನ್ನಾಗಿ.
ಚೆಲ್ಬೇಡುವ ದಯವಿಟ್ಟು, ಕ್ಲೀನ್ ಮಾಡೋಕ್ಕಾಗಲ್ಲ.
ಇದೊಂಚೂರು ತೂತ ಮಾಡಿ ಇದಕ್ಕೂ ಹಾಕೋಣ.
ಯಾವ್ದದ ಇಲ್ಲೇ ತಂದೈತಲ್ಲ, ಮಾಡ್ತಾನಿರು.
ಹ್ಞೂ ಕಣಮ್ಮ, ಇರಮ್ಮ. ಚಾಕು ತಂದ? ಚಾಕು ಎಲ್ಲೈತೆ?
ಅದರಲ್ಲೇ ಚುಚ್ಚೋ. ಹ್ಞೂ ಅದರಲ್ಲಿ ಅದರಲ್ಲಿ ಹ್ಞೂ ಅದ್ರಲ್ಲಿ ಚುಚ್ಚೋ.
ಇದ್ರಲ್ಲ ಆಗುತ್ತಾ? ಇದ್ರಲ್ಲ ಇದ್ರಲ್ಲಿ ನಿನಗೆ ಚುಚ್ಬೋದು.
ಏ ಆಗುತ್ತೆ ಚುಚ್ಚಲ್ಲಿ. ಅಮ್ಮ ಅವೆಲ್ಲ ಏನಾಗಿಲ್ಲ ಅಲ್ಲ, ಗಿಡಗಳು ಚೆನ್ನಾಗಿದಾವಲ್ಲ?
ಚೆನ್ನಾಗಿದಾವಲ್ಲ
ಯೆಲ್ಲೋ ಕಲರ್ ಥರ ಆಗೈತಲ್ಲ, ಏನಿಲ್ವ ಅದು?
ಅದು ಏನು
ಏ ಇಲ್ಲ, ಅದು ಮಳೆಗೆ ಹಂಗೆ ಆಗುತ್ತಂತೆ, ನಾವು ಏನು ತಲೆ ಕೆಡ್ಸ್ಕೊಬೇಡ್ರಿ ಅಂತ ಕಮೆಂಟ್ ಮಾಡಿದ್ದಾರೆ ಪಾಪ.
ಹೌದಾ? ಓಕೆ.
ನಮ್ಗೆ ಏನೇ ಡೌಟ್ ಇದ್ರು ಪಾಪ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಕೇಳ್ಬಿಟ್ರೆ.
ಸಾಕು ಸಾಕು ಸಾಕು. ಇವಾಗ ಇದು ಮಣ್ಣು ಹಾಕು ಅರ್ಜುನ.
ಅದು ಗೊಬ್ಬರ ಜಾಸ್ತಿ ಹಾಕ್ಬೇಡ ಅಜ್ಜು,
ಪೆಟ್ರೋಲ್ ಇದು ಹಾಕ್ಬೇಡ
ಯಾಕೆ
ಜಾಸ್ತಿ ಹಾಕ್ಬಾರ್ದು ಗೊಬ್ಬರನ, ಲಿಮಿಟೆಡ್ ಎಲ್ಲ.
ಜಾಸ್ತಿ, ಸಾಕು.
ಲಿಮಿಟೆಡ್ ವರ್ಷನ್
ಹಾಂ ಲಿಮಿಟೆಡ್ ವರ್ಷನ್.
ಅಯ್ಯೋ ಯಾವ್ದ್ರಲ್ಲೂ ದೊಡ್ಡದ್ರಲ್ಲಿ ತೆಗ್ದು ಹಾಕು.
ಅಮ್ಮ ಹಾಕ್ತೇನೆ ಇರಮ್ಮ ನೀನು.
ಅಮ್ಮ ಸುಮ್ಮನಿರಮ್ಮ, ಅದರಲ್ಲೇ ಆಗೋದು.
ಸೀರಿಯಲ್ ನೋಡು ಅಜ್ಜು, ಸೀರಿಯಲ್ ನೋಡೋದಕ್ಕೆ ಅಮ್ಮ ಹಂಗೆ ಆಡ್ತಾ ಇರೋದು.
ಹೌದು ಸುಸ್ತಾಗಿ ಸುಮ್ಮನೆ ಇರು.
ನೀನು ಬಾ, ನೀನು ಕುತ್ಕೋ ಬಾ ಇಲ್ಲಿ.
ನನಗೆ ಇಲ್ಲ, ನಾನು ಅಲ್ಲಿ ಹೋಗಿ
ಮೊಬೈಲ್ ಹಾಕ್ಕೊಡ್ತೀನಿ ಬಾ, ಮೊಬೈಲಲ್ಲಿ ನೋಡು.
ಇದೆಲ್ಲ ತೊಳಿಬೇಕು.
ಅಮ್ಮ ಸರಿ, ನೀನು ಹೋಗ್ ಹೋಗಮ್ಮ, ನೀನು ಸೀರಿಯಲ್ ನೋಡೋಗು,
ಹಾಂ
ಹ್ಞೂ
ನಾವೇ ಕಿತ್ ಕಿತ್ ಹೆಂಗಂದ್ರೆ ಹಂಗೆ ಹಾಕ್ತೀವಿ ಹೋಗು.
ಹಂಗಲ್ಲ, ಹೆಂಗೆ ಅಂದ್ರೆ ಹಂಗಲ್ಲ, ಇವಾಗ ತೋರಿಸ್ತೀನಿ.
ಮತ್ತೆ ಸುಮ್ಮನೆ ಇರು,
ಮತ್ತೆ ನೋಡಿ ಇವಾಗ ಇರಂಗಿದ್ರೆ ನೀಟಾಗಿ ಮಾಡಿಲ್ಲ ಅಂದರೆ ಹೋಗಿ ಮಾಡಬೇಡ ಅಷ್ಟೇ.
ಹೋಗಿ ಮಾಡಬೇಡ. ನಡಿ, ಅವನು ಹೋಗೋದ,
ಹೋಗ್ತಾ ಇರು ನಡಿ.
ಬೇಗ ಬೇಗ ಹಾಕ್ರು.
ನಾನು ಹೋಗ್ಬಿಡ್ತೀನಿ.
ಆ ಟಬ್ಬಲ್ಲಿ ಹಾಕ್ಬಿಟ್ಟು ಮಣ್ಣು ನಾನು ಹಾಕ್ತೀನಿ ಬಂದು.
ಹೆಂಗಂದಂಗೆ ಬಿಟ್ಟು ಹೋಗ್ತೀವಿ, ಏನಾರು ಮಾಡ್ಕೊ. ನಮ್ಗೆ ಒಳ್ಳೆ ಜ್ಞಾನ ಇದೆ, ಇವಾಗ ಮಾಡ್ಕೊಂಬಿಡು ಅಷ್ಟೇ. ಆಮೇಲೆ ಮತ್ತೆ ಹಿಂಸೆ ಕೊಡಬೇಡ ನಮಗೆ.
ಎಷ್ಟು ದಿನ
ನೀನಾರು ಎತ್ತು ಸುರಿಯ ಹೋಗ್ಲಿ
ಎಷ್ಟು ದಿನದಿಂದ ಕೇಳ್ದಮ್ಮ ನೀನು ಇದು ಮಾಡ್ಕೊಡ್ರಿ ಮಾಡ್ಕೊಡ್ರಿ ಅಂತ?
ಕೇಳಿದೆ.
ಹಾಂ
ಇವಾಗ ಹಾಕು ಬೇಗ ಬೇಗ
ಇರು,
ಎಷ್ಟು ದಿನದಿಂದ ಕೇಳ್ದೆ ಹೇಳು ಆಯಿತು. ಹಾಂ
ಬೇಗ ಬೇಗ ಹಾಕು.
ಎಷ್ಟು ದಿನದಿಂದ ಕೇಳ್ದೆ ಹೇಳಮ್ಮ?
ಆಯ್ತು, ಒಂದು ತಿಂಗಳಿಂದ ಕೇಳ್ತಾ ಇದ್ದೀನಿ.
ಸುಮ್ಮನಿರು.
ಓಹ್ ಹದಿನೈದು ದಿನದಿಂದ ಕೇಳ್ತೈತೆ, ಒಂದು ತಿಂಗಳಿಂದ ಕೇಳ್ತೈತಂತಪ್ಪ.
ಅವೇ
ಚರಿಗೆ ಹೇಳು, ಚರಿ ಮಾಡ್ಕೊಡ್ತಾನೆ.
ಓಕೆ ನೋಡಿ, ಈಗ ಇದು ಎರಡು ಹೊಸ ಪಾಟ್ಗಳು. ಮಣ್ಣು ಇದು ಈಗ ಇನ್ನೊಂದು ತುಂಬ್ತಾವನೆ. ಇದಕ್ಕೆ ನೋಡಿ, ಇದಕ್ಕೆ ಏನು ಗಿಡ ಅಮ್ಮ ಇದು?
ಬದನೆಕಾಯಿ.
ಬದನೆಕಾಯಿ
ಇದು ಬದನೆಕಾಯಿ ಗಿಡ. ಇದು ಬದನೆಕಾಯಿನೇನಾ? ಎಷ್ಟು ಬದನೆಕಾಯಿ ಗಿಡ ಹಾಕ್ತೀಯಾ ಟೋಟಲ್?
ಎಷ್ಟೊಂದು ಹಾಕಿದಿರಲ್ಲಪ್ಪ, ಬೇಡ ಬೇಡ ಅಂದ್ರೆ ಅಷ್ಟು ಬೀಜಗಳು ಹಾಕಿ ಅಷ್ಟೊಂದು ಬಂದೈತೆ.
ಇವಾಗ ಅಷ್ಟು ಹಾಕಿದ್ಯಲ್ಲ, ಅದು ಅದರಲ್ಲೇ ಬೆಳ್ಕೊಳ್ಳಿ ಬಿಡು.
ಹಂಗೆ ಬ ಬರಲ್ಲ ಅದು.
ಮತ್ತೆ ಮತ್ತೆ ಅದನ್ನ ಕಿತ್ತೆ ಅದ್ರೊಳಗೆ ಹಾಕ್ತೀಯಾ?
ಹಾಂ, ಹಾಕ್ಬೇಕು.
ತುಂಬ ಆಗೋಯ್ತಲ್ಲಮ್ಮ ಬದನೆಕಾಯಿ ಗಿಡ. ಮತ್ತೆ ಇದು ಮೆಣಸಿನ್ಕಾಯ್ದು
ಮೆಣ್ಸಿನ್ಕಾಯ್ದು ಬೇರೆ ಪಾಟ್ಗೆ ಹಾಕ್ಬೇಕು.
ಇನ್ನೂ ಪಾಟ್ಗಳು
ಯಾವ್ದಕ್ಕೆ ಹಾಕ್ತೀಯಾ?
ಅಲ್ಲಿದಾವಲ್ಲ.
ಇದು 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 ಇದಕ್ಕೆ ಹಾಕು, ಇದಕ್ಕೆ ಹಾಕ್ಬಿಡೋಣ
ಅಲ್ಲಿ ಒಂದೇ ಇರೋದು ಅದು.
ಏ, ಅದು ಬರ್ತದೆ.
ಅಮ್ಮ. ಜಾಸ್ತಿ ಹಾಕ್ಬೋದಮ್ಮ, ಜಾಸ್ತಿ ಅಗ್ಲ ಐತೆ, ದೊಡ್ಡದಕ್ಕೆ ಹಾಕ್ಬಿಡು ಒಂದ್ ಆ ಕಡೆ.
ಹ್ಞೂ, ದೊಡ್ಡ ಇರೋದಕ್ಕೆ ದೊಡ್ಡದು ಮೆಣಸಿನ್ಕಾಯ್ದು ಹಾಕ್ಬಿಡು ಫುಲ್ಲು.
ಹಾ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂತ ಅಂದ್ಬಿಟ್ಟು ಮತ್ತೆ ಅದ್ರಲ್ಲೂ ಒಂದಷ್ಟು ಇರುತ್ತೆ. ನಮ್ಮನೇಲಂತೂ ಬದನೆಕಾಯಿ ಮೆಣಸಿನ್ಕಾಯಿ ಬರನೇ ಇರಲ್ಲ.
ಅಲ್ಲ, ಬದನೆಕಾಯಿ ಬೇಕಾದವ್ರು ಬೇಕಾದ್ರೆ ಬಂದು ತಗೊಂಡೋಗಿ. ಅಷ್ಟು ಬದನೆಕಾಯಿ ಗಿಡಗಳಿದಾವೆ ನಮ್ಮ ಮನೇಲಿ.
ಇನ್ನು ಈಗಲೆಲ್ಲ ಬೆಳೆದ್ಮೇಲೆ ಬಂದು ತಗೊಂಡೋಗಿ ಅಲ್ವೇನಮ್ಮ?
ಹ್ಞೂ
ಇನ್ನು ಯಾವಾಗ ಬರುತ್ತೋ ಅಂತ ಇವಾಗ ಕಾಯ್ತಾ ಇದೀವಿ ನಾವು.
ನಮ್ಮಮ್ಮ ಸೀರಿಯಲ್ ನೋಡಕ್ಕೆ ಹಂಗೆ ಆಡ್ತಾ ಇರೋದು.
ಅಲ್ಲಿ ನೋಡಿ, ಅವರೇ ಕೈ ಎತ್ತಿ ಹಾಕ್ತಾ ಇರೋದು. ಅಯ್ಯೋ ಓಕೆ ನೋಡಿ, ಕೀಳ್ತವ್ರೆ.
ಒಂದ್ ನಿಮಿಷ. ಹ್ಮ್
ಹ್ಞೂ,
ಹ್ಞೂ
ಅಯ್ಯೋ ಕೆಸರ ಮಾಡ್ಬಿಟ್ರಲ್ಲೋ.
ನಮ್ಮಮ್ಮ ಹಂಗೆ ಕೆಸರು ಮಾಡೋದ್ರಲ್ಲಿ ಎತ್ತಿದ ಕೈ. ಈಗ ಅದು ಅರ್ಧ ಸತ್ತೋಗಿರುತ್ತೆ, ಅರ್ಧ ಬೆಳೆಯುತ್ತೆ.
ಇಲ್ಲ, ಹಾಕು ಸಾಕು.
ನೀರು ಹಾಕ್ಬೇಕೇನಮ್ಮ?
ಅಷ್ಟೇನಮ್ಮ? ಇನ್ನೂ ಇನ್ನೂ ಹಾಕ್ಬೇಕಾ ಅದು? ಅದು ಹಂಗೆ ಅಷ್ಟೇನಾ ಅದು?
ಅಷ್ಟೇ ಅದು ಇನ್ನೂ ಹಾಕ್ಬೇಕು ಇನ್ನೊಂದು.
ಇನ್ನು ಯಾವ ಪಾಟು? ಮತ್ತೆ ಮೆಣಸಿನ್ಕಾಯಿ ಗಿಡ?
ಅದಕ್ಕೆ ತರಬೇಕು ಇನ್ನೊಂದೆರಡು.
ಓ ಪ ಮಣ್ಣು ಮಣ್ಣಿದಾವಲ್ಲ, ಮಣ್ಣಿದಾವೆ, ಪಾಟ್ ತರ್ಬೇಕಷ್ಟೆ.
ಹಾಂ, ಮಣ್ಣೈತೆ ಮಣ್ಣೈತೆ. ಅದು ಎರಡೈತೆ ಒಂದು, ಅದು ಎರಡೈತೆ, ಎರಡು ಇರಬೇಕು
ಅದು ಒಂದೇ ಅಮ್ಮ ಇರೋದು, ನಿಜ ಒಂದೇ ಇರೋದು,
ಏನಮ್ಮ ಇಲ್ಲೊಂದು ಐತಲ್ಲ.
ಪಾಟು ಇದು
ಅದು ಒಂದೇ ಇರೋದು. ಓಕೆ ನೋಡಿ, ಇವಾಗ ಫುಲ್ ಇವೆಲ್ಲ ಮಾಡಿದ್ದೀವಿ, ಪಾಟೆಲ್ಲ ಆಗೋಯ್ತು. ಇನ್ನು ನಮ್ಮ ಅಮ್ಮಂಗೆ ಸೀರಿಯಲ್ ನೋಡಲೇಬೇಕಂತೆ ಓಡೋಗ್ತಾರೆ ಇವಾಗ.
ಅಲ್ಲ.
ಗಾರ್ಡನಿಂಗ್ ಮಾಡೋದು ನೋಡಿ ಎಷ್ಟು ಕಷ್ಟ.
ಹ್ಞೂ
ಸರಿ ಬನ್ರಿ, ಬೆಳಿಗ್ಗೆ ಇದು ಮಾಡ್ಕೊಳೋಣ. ಅದು ಮಣ್ಣೆಲ್ಲ ಆ ಕಡೆ ಇಟ್ಬಿಟ್ಟು ಬನ್ರಿ.
ಆಯ್ತು ಕಣಮ್ಮ. Sunday special mutton.
Mutton mutton mutton.
So ಇಷ್ಟು ದಿನ ಯಾಕೆ ವ್ಲಾಗ್ ಬಂದಿಲ್ಲ, ವ್ಲಾಗ್ ಮಾಡಿಲ್ಲ ಅಂತ ತುಂಬ ಜನ ಕೇಳ್ತಿದ್ರಿ. ಸೊ ಅದಕ್ಕೆ ರೀಸನ್ನು ಆಮೇಲೆ ಊಟ ಮಾಡಿಬಿಟ್ಟು ನಿಮಗೆ ಸಿಗ್ತೀವಿ, ಹೇಳ್ತೀವಿ.
ಏನಂದರೆ ರೀಸನ್ನು ಅರ್ಜುನ್ಗೆ, ಹ್ಞೂ ಹೌದು,
ಅಲ್ಲ, ಅದು ಕಾಲು ತೋರಿಸಿ ಹೇಳಿದ್ರೆ ಸರಿ. ಸೊ ಅವತ್ತು
ಅವನಂತೂ ತುಂಬ ನರಕ ಅನುಭವಿಸ್ಬಿಟ್ಟ ಬಿಡಿ, ಅಷ್ಟು ನೋವಾಗ್ಬಿಟ್ಟಿತ್ತು ಅವನಿಗೆ.
ಓಕೆ, ಈಗ ಇಲ್ಲಿ ಡ್ಯಾಡಿ ಚೆರಿಗೆ ಊಟ ಹಾಕ್ತವ್ರೆ, ಲಿವರ್ ರೈಸ್. ಸರಿ ಹೋಗಪ್ಪ ಬಂಗಾರಿ, ಹೋಗ್ ಬಂಗಾರಿ, ಹೋಗ ಬಂಗಾರಿ, ಹೋಗಪ್ಪ, ನಿಂಗೆ ಹೋಗ ಬಂಗ, ಹೋಗೋ ಹೋಗ ಬಂಗಾರಿ, ಹೋಗು. ಹ್ಞೂ. ಸೊ ಇವಾಗ ಇಲ್ಲೆಲ್ಲ ಊಟ ಮಾಡಿಬಿಟ್ಟು ನಾವು ಮತ್ತೆ ನಿಮಗೆ ಸಿಗ್ತೀವಿ.
ನೋಡಿ ಅರ್ಜುನ್ಗೆ ಹೆಂಗಾಗಿದೆ ಅಂತ,
ಇದಿನ್ನೂ ಫುಲ್ ಹಿಂಗ ಇಷ್ಟು ದಪ್ಪ ಆಗಿತ್ತು.
ಅಷ್ಟು ದಪ್ಪ ಓದ್ಬಿಟ್ಟಿತ್ತು.
ವಾ,
ಆ ನೋವಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯ?
ನೋವು ಒಂಥರ ಚೆನ್ನಾಗಿತ್ತು.
ನೋವು ತಗೊಳ್ಳಿ ಸುಖ ಅಲ್ಲ, ಅದೇನು ಹೇಳ್ತಾರಲ್ಲ,
ಏಯ್ ಯಾರಿಗೂ ನೋವು ಅನುಭವಿಸಿದವ್ರಿಗೆ ಗೊತ್ತು.
ಹಾಂ
ಏನಂದರೆ ಚೆನ್ನಾಗಿತ್ತು ನೋವು. ನನಗಿಂಥ ನೋವುಗಳೇ ಭಾಳ ಇಷ್ಟ ಆಗುತ್ತೆ.
ಹಾಂ ಅನ್ಭವ್ಸ್ ಮತ್ತೆ.
ಏನು ಗೊತ್ತಾ, ಮಂಡಿ ಮಲಗಿದ್ದಾಗ ಹಿಂಗೆ ನೀಡೋಕ್ಕಾಗ್ತಿರ್ಲಿಲ್ಲ.
ಈ
ಆಮೇಲೆ ಕಷ್ಟಪಟ್ಟು ಸ್ವಲ್ಪ ಹೊತ್ತು ಹಿಂಗೆ ಇಟ್ಕೊಂಡ್ರೆ ಆಮೇಲೆ ಮತ್ತೆ ಹಿಂಗೆ ಮರ್ಚೋಕೆ ಆಗ್ತಿರ್ಲಿಲ್ಲ,
ಅದು ಹೊಡೆದಾಗ, ಅದು ಕಲ್ಲು ಬಿದ್ದಾಗ ಏನು ಗೊತ್ತಾಗ್ಲಿಲ್ಲ.
ಅಷ್ಟೊಂದು ಗೊತ್ತಾಗಲಿಲ್ಲ.
ನಡ್ಕೊಂಡು ಮೆತ್ತ ಮೆತ್ತಗೆ ನಡ್ಕೊಂಡ್ ಬಂದ, ಬಂದು ಕೂತ್ಕೊಂಡವನು ಅಷ್ಟೇ. ಎರಡು ದಿನ ಅಲ್ಲಾಡಿಲ್ಲ ಅವನು, ಹಂಗಾಗಿತ್ತು ಅವ್ನ ಕಾಲು.
ಅದಕ್ಕೆ ನಾವು ವ್ಲಾಗ್ ಮಾಡೋಕ್ಕಾಗಿಲ್ಲ. ಪಾಪ ತುಂಬ ಜನ ಕೇಳ್ತಿದ್ರಿ, ಮೆಸೇಜ್ ಎಲ್ಲ ಮಾಡಿದ್ರಿ, ಕಮೆಂಟು. ಸೊ ಏನಕ್ಕೆ ಹೋದ ಹೋದ ವಾರ ಒಂದೇ ವ್ಲಾಗ್ ಅಲ್ಲ ನಾವು ಅಪ್ಲೋಡ್ ಮಾಡಿದ್ದು.
ಹ್ಞೂ ಎಲ್ಲಿ ಮಾಡೋಕ್ಕೆ ಆಗಿಲ್ವಲ್ಲ,
ಹ್ಞೂ ಸೊ ಅಂದರೆ ಮಾಡಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅವನು ಒಬ್ಬನೇ, ನನಗೂ ಹಿಂಗಾಗೋಯ್ತಲ್ಲ, ಸೊ ಎಲ್ಲೂ ಓಡಾಡೋಕ್ಕಾಗ್ತಿರ್ಲಿಲ್ಲ, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಈಗ ಕಂಪ್ಲೀಟಾಗಿ ಅಂದರೆ ನೋವು ಇದೆ ಅಲ್ಲ, ನೋವಿದೆ, ಬಟ್ ಅಂದರೆ ಪ್ರೆಸ್ಕಿಸ್ ಮಾಡಿದ್ರೆ ಓಡಾಡಲ್ಲ, ಓಡಾಡ್ಬೋದು ಈಗ.
ಕಂಪ್ಲೀಟ್ ಆಗಿ ಯಾವಾಗಿಲ್ಲ, ಇನ್ನೂ ನೋವು ಇದೆ, ಓಡಾಡ್ತಾನೆ. ಹ್ಞೂ ಮತ್ತೆ ಆಚೆ ಕಡೆ ಹೆಂಗೆ ಮಳೆ ಬರ್ತಿದೆ ನೋಡಿ, ಇಬ್ರು ಮಲ್ಕೊಂಡವ್ರೆ.
ಓಯ್
ಉಯ್ ಗಾಳಿ.
ಮಳೆ ಬರ್ತಾಯ್ತಾ?
ಹ್ಞೂ ಕಣಮ್ಮ, ಆಯ್ತಿಂದ ಮಳೆ ಬರ್ತೈತೆ.
ಮಳೆ ಬರ್ತಾಯ್ತಾ?
ಹ್ಞೂ
ಹಾಂ ಓಕೆ. ಏನು ಮಳೆ ಅಮ್ಮ, ಮಳೆ ಬರ್ತಿರೋದು ಗೊತ್ತಾಗ್ತಿಲ್ವ ನಿನಗೆ? ಹೆಂಗ್ ರುಬ್ತೈತ್ ಗೊತ್ತಾ ಮಳೆ? ನೋಡಿ ನೋಡಿ ಎಂಥ ಮಳೆ, ಎಂಥ ಗಾಳಿ, ಇಲ್ಲಿ ಗೊತ್ತಾಗುತ್ತೆ ನೋಡಿ. ಏನ
ಮತ್ತೆ ತಲೆ ಹೊಡ್ಕೊಂಡು
ಯಾಕೋ ಹೆಂಗೆ? ಹಾ
ಅಲ್ಲೇನೋ ಬಿದ್ದಿತ್ತು, ಈಗ ಎತ್ತಕ್ಕೆ ಹೋದೆ ಮತ್ತೆ.
ಅಯ್ಯೋ ದಡ್ಡ, ರಕ್ತ ಗಿಕ್ತ ಬಂತೇನೋ?
ಏಯ್ ಆ
ತಳ ಸರಿಯಾಗಿ
ತಳ್ಳ ಸರಿಯಾಗಿ.
ಕಲ್ಲು
ಕ್ಲೀನಾಗಿ ಹಾಕು, ಕ್ಲೀನಾಗಿ ಹಾಕೋದಿಲ್ಲ ಯಾವಾಗಲೂ.
ಕಲ್ಲಿಗೆ ಉಳಿಪೆಟ್ಟು ಬಿದ್ದಾಗಲೇ ಶಿಲೆ ಆಗೋದು.
ಶೀಲೆ ಹಾಕ್ ಕೂತವ್ ನೋಡಿ ಇವ.
ನನ್ನಂಥ ಒಂದು ಶಿಲೆ ಆಗಿರೋದಕ್ಕೆ ಕಾರಣನೇ ಕಲ್ಲು ಏಟ್ಗಳು.
ಹ್ಮ್
ಸೊ ಓಕೆ, ಇನ್ನು ನೆಕ್ಸ್ಟ್ ನೆಕ್ಸ್ಟಿಂದ ವ್ಲಾಗ್ಗಳು ತುಂಬ ಚೆನ್ನಾಗಿ, ಅಂದರೆ ಇನ್ಮೇಲಿಂದ ವ್ಲಾಗ್ಗಳು ಬರುತ್ತೆ. ಏನಂದರೆ ಈ ಕಾರಣಕ್ಕೆ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ.
ಮಳೆ ಜೋರಾಗಿ
ಇನ್ಮೇಲಿಂದ ಸೊ ಕಂಟಿನ್ಯೂಟಿ ವ್ಲಾಗ್ ಬರ್ತಾ ಇರುತ್ತೆ. ಸೊ ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Bye bye, take care, love you all.